ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸರ್ಕಾರ ಬೆಲೆ ನಿರಂತರವಾಗಿ ಏರಿಕೆ ಮಾಡ್ತಾ ಬಂದು, ಅದಲ್ಲದೆ ಏನೋ ನಮ್ಮಲ್ಲಿ ಗಾದೆ ಹೇಳ್ತಾರೆ, ಕೋತಿ ತಿಂದು ಮೇಕೆ ಗುಸ್ತು ಅಂತ. ರಾಜ್ಯ ಸರ್ಕಾರದ ಮೇಲೆ ಬೆಲೆ ಏರಿಕೆಯ ಸುಳ್ಳು ಆರೋಪಗಳನ್ನು ಹೊತ್ತು ಹೊರಿಸಿ ಹೋರಾಟ, ಕಳಪೆ ಹೋರಾಟ ಏನ್ ಮಾಡ್ತಿದ್ದೋ ಅದನ್ನು ಧಿಕ್ಕರಿಸಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಹೋರಾಟಕ್ಕೆ ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ ಅವರು ಕಾರ್ಪೊರೇಟರು ಹಾಗೆ ಸಿದ್ದೇಗೌಡರವರ ನೇತೃತ್ವದಲ್ಲಿ ಇವತ್ತು ನೂರಾರು ಜನ ಯುವಕರು, ಹೆಣ್ಮಕ್ಳು ಈ ಒಂದು ಹೋರಾಟಕ್ಕೆ ಹೋಗ್ತಾ ಇದೀವಿ. ಇವತ್ತೇನು ನಮ್ಮ ಜನ ಯೋಚನೆ ಮಾಡಬೇಕು, ನಾವು ಪ್ರತಿ ಒಂದಕ್ಕೂ ಜಿ ಎಸ್ ಟಿ ಹಾಕಿ ತಿನ್ನೋ ಇಡ್ಲಿ, ಒಬ್ಬ ಭಿಕ್ಷುಕ ಭಿಕ್ಷೆ ಬೇಡಿ ಎರಡು ಇಡ್ಲಿ ತಿನ್ಬೇಕು ಅಂದ್ರೆ ಅದಕ್ಕೂ ಸಹ ಜಿ ಎಸ್ ಟಿ ಹಾಕಿದ್ದಾರೆ. ಇವತ್ತು ಪ್ರತಿ ಒಂದಕ್ಕೂ ಜಿ ಎಸ್ ಟಿ ಹಾಕಿ ನಮ್ಮ ಪಾಲು ನಮಗೆ ಕೊಡದೆ ಮತ್ತೆ ನಮ್ಮಗಳನ್ನ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ದಕ್ಷಿಣ ಭಾರತವನ್ನ ಮಲತಾಯಿ ಧೋರಣೆ ಮಾಡೋದಲ್ದೇನೆ ಇಲ್ಲಿನ ನಾಯಕರುಗಳು ಆ ಕೇಂದ್ರದ ನಡೆಯನ್ನು ಪ್ರಶ್ನೆ ಮಾಡೋದ್ ಬದಲು ರಾಜ್ಯ ಸರ್ಕಾರವನ್ನೇ ತಪ್ಪು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಿರೋದ್ರಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಹೋರಾಟಕ್ಕೆ ಲಗ್ಗೆರೆಯಿಂದ ನಾವು ಸಹ ನೂರಾರು ಜನ ಯುವಕರು ಬೈಕ್ ರ್ಯಾಲಿಯಲ್ಲಿ ಹೋಗಿ ಜಾಯ್ನ್ ಆಗ್ತಿದ್ವಿ. ಸಾರ್ವಜನಿಕರು ಎಚ್ಚೆತ್ಕೋಬೇಕು, ಕನ್ನಡಿಗರು ಎಚ್ಚೆತ್ಕೋಬೇಕು. ಸುಳ್ಳು ಹೇಳ್ಕೊಂಡು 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 ಇವತ್ತು ನಮ್ಮ ಹತ್ರ ಏನ್ ಮತವನ್ನು ತಗೊಂಡು ರಾಜ್ಯ ದೇಶವನ್ನು ಆಳ್ತಾ ಇದ್ದಾರೆ ಅವರು ಟ್ಯಾಕ್ಸ್ ಅನ್ನು ಎಂ ಆರ್ ಗೆ ಸಿಕ್ಕಿಸಿ, ಈ ಜಿ ಎಸ್ ಟಿಯನ್ನು ಎಂ ಆರ್ ಗೆ ಸಿಕ್ಕಿಸಿ ಜನರ ಬದುಕನ್ನ ಕಷ್ಟಕ್ಕೆ ಸಿಕ್ಕಿಸಿದ್ದಾರೆ. ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡೀಸೆಲ್ ದರ, ಪೆಟ್ರೋಲಿಯಂ ಪ್ರಾಡಕ್ಟ್ ಕಡಿಮೆ ಆದ್ರೂ ಸಹ ಪೆಟ್ರೋಲು ಡೀಸೆಲ್ ರೇಟನ್ನ ಯಾವುದು ಕಡಿಮೆ ಮಾಡದೆ ಅದರಿಂದ ಪ್ರತಿಯೊಂದಕ್ಕೂ ಬೆಲೆ ಏರಿಕೆ ಆಗಲಿಕ್ಕೆ ಮೂಲ ಇವತ್ತು ಪೆಟ್ರೋಲಿಯಂ ಉತ್ಪನ್ನಗಳು. ಸೊ ಹಂಗಾಗಿ ಕೇಂದ್ರದ ಬೆಲೆ ಏರಿಕೆಯ ನೀತಿಯ ವಿರುದ್ಧ ಇವತ್ತು ಹೋರಾಟ ಮಾಡ್ತಕ್ಕಂಥ ಹೋರಾಟಕ್ಕೆ ಬೆಂಬಲಿಸಿ ಲಗ್ಗೆರೆಯಿಂದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹೋಗ್ತಾ ಇದ್ದಾರೆ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.